ವಾಯುಮಾಲಿನ್ಯ ನಿಯಂತ್ರಣ ಪರವಾನಗಿ ಇಲ್ಲದೆ ನಡೆಯುತ್ತಿದೆ ವಿಶಾಲ್ ನ್ಯಾಚುರಲ್ ಫುಡ್ ಫ್ಯಾಕ್ಟರಿ. ತಾಲೂಕಿನ ಕಸಬಾ ಹೋಬಳಿ ಹಂಚಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜಿ ನಾಗೇನಹಳ್ಳಿ ಗ್ರಾಮದಲ್ಲಿರುವ ಕಾರ್ಖಾನೆ. ನಗರಕ್ಕೆ ಅಂಟಿಕೊಂಡಿರುವ ವಿಶಾಲ್ ನ್ಯಾಚುರಲ್ ಫುಡ್ ಪ್ರಾಡಕ್ಟ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ನ ಕರ್ಮಕಾಂಡ. ಫ್ಯಾಕ್ಟರಿಯ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿನ ರೈತರಿಗೆ, ಸಾರ್ವಜನಿಕರಿಗೆ ದುರ್ವಾಸನೆಯಲ್ಲಿ ಬದುಕುವ ಪರಿಸ್ಥಿತಿ ಎದುರಾಗಿದೆ. ವಿಶಾಲ್ ಫುಡ್ ಫ್ಯಾಕ್ಟರಿಯು ನಡೆಸಲು ಯಾವುದೇ ಸರ್ಕಾರಿ ನಿಯಮ ಬೇಕಾಗಿಲ್ಲವೇ? ಸರ್ಕಾರದ ಸುತ್ತೋಲೆಗಳನ್ನೆಲ್ಲ ಗಾಳಿಗೆ ತೂರಿದ ಫ್ಯಾಕ್ಟರಿ ಮಾಲೀಕ. ಇದು ನೂರಾರು ಕಾರ್ಮಿಕರು ಕೆಲಸ ಮಾಡುವ ಫ್ಯಾಕ್ಟರಿ ದುಸ್ಥಿತಿ. ವಾಯುಮಾಲಿನ್ಯ ನಿಯಂತ್ರಣದಿಂದ ಹಲವು ಬಾರಿ ನೋಟಿಸ್ ಕ್ಯಾರೆ ಅನ್ನದ ಮಾಲೀಕ. ಸ್ಥಳೀಯ ಗ್ರಾಮ ಪಂಚಾಯಿತಿ ನೋಟಿಸ್ಗೂ ಕಿಮ್ಮತ್ತು ನೀಡದ ವಿಶಾಲ್ ಫುಡ್ ಫ್ಯಾಕ್ಟರಿಯ ಮಾಲೀಕ. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅನೇಕ ಬಾರಿ ನೋಟಿಸ್ ನೀಡಿದ್ರೂ ಉತ್ತರ ನೀಡದ ವಿಶಾಲ್ ಫುಡ್ ಫ್ಯಾಕ್ಟರಿ ಮಾಲೀಕ. ವಾಯು ಮಾಲಿನ್ಯದ ನಿಯಂತ್ರಣದಿಂದ ಅನೇಕ ಬಾರಿ ನೋಟಿಸ್ ನೀಡಿದ್ರೂ ಕ್ಯಾರೆ ಅನ್ನದ ಫ್ಯಾಕ್ಟರಿ ಮಾಲೀಕ. ವಿಷಯ ತಿಳಿದ ತಕ್ಷಣ ಸ್ಥಳಕ್ಕೆ ತಹಶೀಲ್ದಾರ್ ಮಂಜುನಾಥ್ ಭೇಟಿ. ತಹಶೀಲ್ದಾರ್ ದಿಢೀರ್ ಭೇಟಿಗೆ ಗಲಿಬಿಲಿಯಾದ ಫ್ಯಾಕ್ಟರಿ HR M Raju. ದಾಖಲೆಯನ್ನು ನಮ್ಮ ಮುಖ್ಯ ಕಚೇರಿಯಲ್ಲಿವೆ ಎಂದು ಉಡಾಫೆ ಉತ್ತರ ನೀಡಿದ HR Ravi. Taluk ಕಚೇರಿಗೆ 3 ದಿನಗಳೊಳಗೆ ಕಡತಗಳ ಸಲ್ಲಿಸಲು ಗಡುವು. ದಾಖಲೆಗಳ ಸಂಪೂರ್ಣ ಪರಿಶೀಲನೆಯ ನಂತರ ಲೋಪ ಕಂಡುಬಂದರೆ ಸೂಕ್ತ ಕ್ರಮ ವಹಿಸುತ್ತೇವೆ ಎಂದು ತಹಶೀಲ್ದಾರ್. ರಾಜಕಾಲುವೆ ಒತ್ತುವರಿಯಾಗಿರುವುದರ ಬಗ್ಗೆಯೂ ದೂರು. ಕೂಲಂಕುಷವಾಗಿ ಸರ್ವೆ ನಂತರ ಕ್ರಮಕ್ಕೆ ಮುಂದಾಗಲಿದೆ ತಾಲೂಕು ಆಡಳಿತ ಎಂದು ತಹಶೀಲ್ದಾರ್ ಮಂಜುನಾಥ್ ತಿಳಿಸಿದರು. ವರದಿ ದೇವರಾಜ್ ಕೆಎನ್, ಕೊರಟಗೆರೆ.
ಎಲ್ಲಿದೆ?
ಬಟ್ ಅವರು ಇನ್ಸ್ಪೆಕ್ಷನ್ ಬರ್ಬೇಕು, ಎರಡು ಸಲ ಬಂದು ಹೋಗಿದ್ದಾರೆ.
ಹಾಂ,
ಇನ್ನೊಂದು ಸಲ ಮತ್ತೆ ನಾವು ಅವ್ರಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ, ಅವ್ರು ಬಂದು ಇದು ಮಾಡಿದ್ದೀವಿ.
ಈಗ ಎರಡು ಸಲ ಬಂದು ಹೋದಾಗ ಏನು ಹೇಳಿದ್ದಾರೆ?
ಅದೇ ಮತ್ತೆ ಇನ್ನೊಂದು ಬಂದು ಹೇಳೋಗಿದ್ದಾರೆ ಅಷ್ಟೇ. ಎಲ್ಲ ನೋಡ್ಬಿಟ್ಟು ಒಂದು ಸಲ ಚೆಕ್ ಮಾಡಿಬಿಟ್ಟು ಇನ್ನೊಂದು ಸಲ ಬರ್ತೀವಿ ಅಂತ ಬಂದ್ಬಿಟ್ಟು ಇನ್ನೊಂದು ಸಲ ಇನ್ಸ್ಪೆಕ್ಷನ್ ಮಾಡಿಬಿಟ್ಟು ಮುಗಿಸ್ಕೊಂಡು ಹೋಗ್ತೀವಿ.
ಹ್ಞೂ, ಅವ್ರು ಹೇಳಿದ್ದಾರೆ ಇನ್ನೊಂದು ಸಲ ಬರ್ತೀವಿ ಅಂತ.
ಹಾಂ ಸರ್, ಬರ್ಬೇಕು ಸರ್.
ಎಲ್ಲಿ ಬರೆದು ಕೊಟ್ಟಿದ್ದಾರಾ?
ಬರ್ದು ಕೊಟ್ಟಿಲ್ಲ ಸರ್, ಇನ್ನೊಂದು ಇನ್ಸ್ಪೆಕ್ಷನ್ ಮಾಡಬೇಕು ಅಂತ ಒಂದು ನೋಟಿಸ್ ಕೊಟ್ಟಿದ್ದಾರೆ ನಮಗೆ ಕಾಂಪ್ಲೈನ್ಸ್ ಇದಕ್ಕೆ.
ಹಾಂ, ಹ್ಞೂ,
ಅದೆಲ್ಲ ಕಾಂಪ್ಲೈನ್ಸ್ ಮಾಡೋಕ್ಕೆ ನಾವು ಇನ್ಸ್ಪೆಕ್ಷನ್ ಮಾಡ್ತೀವಿ ಅಂತ ಹೇಳಿ
ಎಲ್ಲಿದೆ ರೆಕಾರ್ಡ್ಸ್ ಎಲ್ಲ ಎಲ್ಲಿದೆ?
ಎಲ್ಲ ಅದು ಅಪ್ಲೈ ಮಾಡಿ ಅಲ್ಲೇ ನಮ್ಮ ಬಾಸ್ ಹತ್ರನೇ ಇದೆ.
ಮತ್ತೆ ಇದ್ಯಾಕೆ ನಡೆಸ್ತೀರಿ ಇಲ್ಲಿ? ಅಲ್ಲೇ ಇರಿ ನೀವು. ಇಲ್ಲಿ ನಿಮ್ದೆಲ್ಲ ಏನೇನು ಇಟ್ಕೊಂಬೇಕಲ್ಲ ಡಾಕ್ಯುಮೆಂಟ್ಸ್
ಎಸ್ ಸರ್, ಕಾಂಪ್ಲೈನ್ಸ್ ಎಲ್ಲ ಅಲ್ಲೇ ಇಟ್ಕೊಂಡು ಮೊನ್ನೆ ಸಬ್ಮಿಟ್ ಮಾಡಿದ್ವಿ, ಎಲ್ಲ ಅಲ್ಲೇ ಇಟ್ಕೊಂಡಿದ್ದೀವಿ ಸರ್.
ಇಲ್ಲಿ ಇರ್ಬೇಕಲ್ರಿ. ಈಗ ಯಾರು ಇವು ನಾವು ಬಂದಿದ್ದೀವಿ, ಏನು ತೋರಿಸ್ತೀರಿ ಈಗ? ತೋರಿಸಿ ಡಾಕ್ಯುಮೆಂಟ್ ತೋರಿಸಿ. ನಿಮ್ಮದು ಏನು ಡಾಕ್ಯುಮೆಂಟ್ ಇದೆ ತೊಗೊಂಬಂದು ತೋರಿಸಿ.
Yes sir.
ವಿಶಾಲ ಆಹಾರ ಕಾರ್ಖಾನೆಯವರು ಈಗಾಗಲೇ ನಾವು ಏನು ವಾಯುಮಾಲಿನ್ಯ ಇಲಾಖೆಯಿಂದ ಅವರು ಪರ್ಮಿಷನ್ ತಗೊಂಡಿರೋ ಬಗ್ಗೆ ಅವರಿಗೆ ಪತ್ರದ ಮುಖಾಂತರ ತಿಳಿಸಿದ್ದೀವಿ. ಆದರೂ ಸಹಿತ ಅವರು ಈವರೆಗೂ ಪ್ರತಿಯನ್ನು ಸಲ್ಲಿಸಿರೋದಿಲ್ಲ. ಸಂಬಂಧಪಟ್ಟಂಗೆ 14/7/2025ಕ್ಕೆ ಅವರಿಗೆ ನಾವು ಪತ್ರ ಬರೆದಿದ್ದೀವಿ. ತದನಂತರ ಅದೇ ವಿಷಯಕ್ಕೆ ಸಂಬಂಧಪಟ್ಟಂಗೆ ಮಾಹಿತಿಯನ್ನು ಕೊಟ್ಟಿಲ್ಲ ಅನ್ನೋದಕ್ಕೆ ಮತ್ತೆ ರಿಮೈಂಡರಾಗಿ 24/7/2025ರಲ್ಲೂ ಸಹಿತ ಈ ಕಚೇರಿಯಿಂದ ಪತ್ರ ಬರೆದಿದೆ. ಆದರೆ ಇಲ್ಲಿವರೆಗೂ ಅವರು ಸಂಬಂಧಪಟ್ಟ ದಾಖಲೆಯನ್ನು ಒದಗಿಸಿರೋದಿಲ್ಲ.
ಇನ್ನು 1 or 2 days ಅವ್ರಿಗೆ ಸಲ್ಲಿಸಲಿಲ್ಲ, ಮೇಲಾಧಿಕಾರಿ ಗಮನಕ್ಕೆ ಪತ್ರದ ಮೂಲಕ ತರ್ತೀವಿ.
ಪತ್ರದ ಮೂಲಕ ಈಗ ಅವರು ನೀವು ಕೊಟ್ಟಿರೋಂಥ ನೋಟಿಸ್ಗೆ ಯಾವುದೇ ರೀತಿ ರಿಪ್ಲೈ ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಇಲ್ಲಿಗೆ ಎಷ್ಟು ದಿವಸ ಆಯ್ತು ಸರ್ ಅದು ಲೈಸೆನ್ಸ್ ಅವ್ರದ್ದು ಇದಾಗಿ?
ಅವ್ರ ಲೈಸೆನ್ಸು ಅವ್ರದ್ದು 30/9/2024ಕ್ಕೆ ವಾಯುಮಾಲಿನ್ಯ ಇಲಾಖೆಯಿಂದ ಏನು ಪರವಾನಗಿ ಕೊಟ್ಟಿದ್ರು ಅದು ಮುಕ್ತಾಯ ಆಗೈತೆ. ಅದರಿಂದ ಮುಂದಕ್ಕೆ ಅವರು ಪಡ್ಕೊಂಡಿದ್ದಾರೆ ಇಲ್ಲ ಅನ್ನೋ ಬಗ್ಗೆ ಮಾಹಿತಿನೇ ಕೊಟ್ಟಿಲ್ಲ. ಅದಕ್ಕೆ ಅವರಿಗೆ
ಎಷ್ಟನೇ ತಾರೀಕಿಗೆ ಎಂಡ್ ಆಗಿದೆ ಸರ್ ಅವ್ರು ಕೊಟ್ಟಿರೋಂಥ ಪರ್ಮಿಷನ್?
ದಾಖಲೆಗಳ ಪ್ರಕಾರ 30/9/2024ಕ್ಕೆ ಮುಕ್ತಾಯ ಆಗಿದೆ.
ಕೊಡ್ತೀನಿ.
ಅಲ್ಲ, ಎಲ್ಲಿರೋದು ರಾಜಕಾಲುವೆ? ರಾಜಕಾಲುವೆ ಎಲ್ಲಿರೋದು?
ರಾಜಕಾಲುವೆ ಅಲ್ಲ ಗುರು, ಹಳ್ಳ ಇದು.
ಹ್ಞೂ, ಹಳ್ಳನೇ.
ರಾಜಕಾಲುವೆ ಅಲ್ಲ ಇದು, ಹಳ್ಳ. ಹಳ್ಳ ಅಂತಾನೆ ಬರ್ದು ಸೆಕೆಂಡ್ರಿ ಕ್ಲಾಸಲ್ಲಿ.
ಹ್ಞೂ, ಹಳ್ಳ.
ಹಿಂಗೆ ಬರುತ್ತಣ್ಣ ಹಳ್ಳ?
ಹಳ್ಳ
ಮುಂಚೆ ಹಂಗೆ ಕಡೆ ಇತ್ತು ಹಳ್ಳ.
ಅಲ್ಲ, ಹಿಂಗೈತಾ ಅಲ್ಲೈತಾ ಹಳ್ಳ?
ಯಾವುದು ಇದೇ ಅಣ್ಣ ಹಳ್ಳ, ಇದೇ ಹಳ್ಳ.
ಇದೇನಾ? ಇದೇ ಹಳ್ಳ ಸ್ಪಾಟು.
ಇದೇ ಬೇಕಾದ್ರೆ ಡಾಕ್ಯುಮೆಂಟ್ ಕೊಡ್ತೀನಿ, ಡಾಕ್ಯುಮೆಂಟ್ ಪ್ರೊಡ್ಯೂಸ್ ಮಾಡ್ತೀನಿ.
ಹ್ಞೂ, ಆಯ್ತು ಆಯ್ತು
ಸೆಕೆಂಡ್ರಿ ಕ್ಲಾಸ್ ಏನೈತೆ, ನಾನು ಸೆಕೆಂಡ್ರಿ ಕ್ಲಾಸ್ ಡಾಕ್ಯುಮೆಂಟೇ ನನ್ನ ಫೈನಲ್ಲು.
ಆಯ್ತು ಬಸ್, ಆಯ್ತು ಬಸ್.